ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಒಂದು ಸ್ಕ್ರೀನ್ಶಾಟ್ ಹಾಕ್ತೀನಿ. ತಮ್ನೇಲಲ್ಲೂ ಅವ್ರು ಸ್ಕ್ರೀನ್ಶಾಟ್ ಹಾಕಿರ್ತೀನಿ. ಶಿಲ್ಪಾಮೂರ್ತಿ ಮ್ಯಾಮು ಕಮೆಂಟ್ ಮಾಡಿದ್ದಾರೆ. ನಾನು ಈ ವಿಡಿಯೋ ಅಂದರೆ ವಿವಾದು ಕ್ರೀಮ್ನ ತೋರಿಸ್ತಾ ಇರೋದು ಸುಮಾರು ಒಂದು 2 ವಾರದಿಂದ ಇರ್ಬೋದು, 2-3 ವಾರ ಅಷ್ಟೇ. ಅವರು ಜಾನ್ವರಿಯಿಂದ ಇದನ್ನು ಯೂಸ್ ಮಾಡ್ತಿದ್ದಾರೆ. ಅವರು ಚೆಕ್ ಮಾಡಿ, ಅವರು ಇದನ್ನು ಸ್ಕ್ರೋಲಿಂಗಲ್ಲೂ ಬರುತ್ತೆ, ವೀಡಿಯೋಲೂ ಹಾಕ್ತೀನಿ. ಶಿಲ್ಪಾಮೂರ್ತಿ ಮ್ಯಾಮ್ ಕಮೆಂಟ್ ಹಾಕಿದ್ದಾರೆ, ಹೇಮಾ ನಾನು ಜಾನ್ವರಿಯಿಂದ ಯೂಸ್ ಮಾಡ್ತಿದ್ದೀನಿ, ತುಂಬ lot of changes in my face ಅಂತ. ಸೊ ಒಂದು ಸಲ ಸರ್ಚ್ ಮಾಡಿ, ಅಮೆಜಾನ್ನಲ್ಲಿ ಬೇಕಾದರೆ ಕೇಳಿ ಲಿಂಕ್ ಕೊಡ್ತೀನಿ. 60 ರೂಪಾಯಿ 80 ರೂಪಾಯಿ ಏನೋ ಇದೆ. ನಾನು 80 ರೂಪಾಯಿ ಕೊಟ್ಟು ತೊಗೊಂಡಿದ್ದು ಕೋಟಕಲ್ ಆಯುರ್ವೇದಿಕ್ ಶಾಪಲ್ಲಿ. ನಿಮ್ಮ ಮನೆ ಹತ್ರ ಕೋಟಕಲ್ ಇದ್ರೆ ಅಲ್ಲಿ ತೊಗೊಳ್ಳಿ, ಇಲ್ಲಾಂದರೆ ಅಮೆಜಾನ್ನಲ್ಲಿ ಲಿಂಕ್ ಕೇಳಿ ಕೊಡ್ತೀನಿ. ಪಿನ್ ಮಾಡಿಬಿಡ್ತೀನಿ ಲಿಂಕ್ನ, ಓಕೆನಾ? ಬೆಳಗ್ಗೆನೂ ಪಿನ್ ಮಾಡಿದೆ. ಆಮೇಲೆ ಸ್ಕಿನ್ ವೈಟ್ನಿಂಗ್ ಪೌಡ್ರು ಕೇಳ್ತಿದ್ದೀರಾ ಮ್ಯಾಮ್, ಅದನ್ನು ಮಾಡ್ತೀನಿ ಮ್ಯಾಮ್, ಮತ್ತೆ ಮಾಡ್ತೀನಿ ಅದನ್ನು. ಸುಮಾರು ಜನ ಕೇಳ್ತಿದ್ದಾರೆ, ಓಕೆನಾ? ಈ ಪಾಯಿಂಟ್ನ ಕ್ಲಿಯರ್ ಮಾಡಿದ್ದೀನಿ. ನೆಕ್ಸ್ಟು ಇವತ್ತಿನ ವೀಡಿಯೋಗೆ ಬರೋದಾದರೆ, ಸ್ಕಿನ್ ವೈಟ್ನಿಂಗ್ ಪೌಡ್ರು ಒಂದು ಸಲ ಮಾಡಿಟ್ಕೊಳ್ಳಿ, ನೀವು ಯಾವಾಗಲೂ ನನ್ನ ನೆನೆಸ್ಕೊಳ್ತೀರ, ಅಷ್ಟು ಅಮೇಝಿಂಗ್ ಆಗಿದೆ ಅದು. ಆ ಕಡಲೆ ಹಿಟ್ಟನ್ನ ಮರ್ತೇ ಹೋಗ್ಬಿಡ್ತೀರ, ಅಷ್ಟು ಚೆನ್ನಾಗಿದೆ. ಬಟ್ ಕಡಲೆ ಹಿಟ್ಟು ಚೆನ್ನಾಗಿಲ್ಲ ಅಂತ ಹೇಳೋಕ್ಕಾಗಲ್ಲ, ಅದು ಆ ಕಾಲದಿಂದ ಬಂದಿರೋದು. ಸ್ಕಿನ್ ವೈಟ್ನಿಂಗ್ ಪೌಡ್ರು ಅಷ್ಟೇ, ಫುಲ್ಲು ಆಯುರ್ವೇದಿಕ್, 11 ಹರ್ಬ್ಸ್ ಇದೆ, ಎಲ್ಲ ಆಯುರ್ವೇದಿಕ್. ಅದರಲ್ಲಿ ಕಡಲೆಬೇಳೆ, ಹೆಸರು ಕಾಳು ಮಾತ್ರ ನಾವು ಅಡುಗೆ ಮನೆಯಿಂದ ತೊಗೊಳ್ತೀವಿ, ಓಕೆನಾ? ಇನ್ನೆಲ್ಲ ಆಯುರ್ವೇದಿಕ್ ಪ್ರಾಡಕ್ಟ್ಸ್ ಅದಕ್ಕೆ ಯೂಸ್ ಮಾಡ್ತಾರೆ, ಮತ್ತು ಮಸೂರ್ ದಾಲು. ಸೊ ಓಕೆ, ಇವತ್ತಿನ ವೀಡಿಯೋಗೆ ಹೋಗೋಣ. ಅಂದರೆ ಇವತ್ತು ಎಟ್ ಅಗೇನ್ ನಮ್ಮ ಫಿಟ್ಕರಿ ಅಂದರೆ ಆಲಮ್ನ ತೊಗೊಂಡಿದ್ದೀನಿ. ಇವತ್ತು ಪಿಂಪಲ್ಸ್ ಇರೋರಿಗೆ ಮತ್ತು ಸ್ಕಿನ್ ವೈಟ್ನಿಂಗ್ಗೆ ಯೂಸ್ ಮಾಡೋದು. ಸುಮಾರು ಜನ ವೀಡಿಯೋ ನೋಡ್ಬಿಟ್ಟು ಹೇಮಾ ನಮ್ಮ ಡ್ರೈ ಸ್ಕಿನ್ ಅಂತಿದ್ದಾರೆ. ನಾನೇನಂದೆ, ನಾರ್ಮಲ್ ಸ್ಕಿನ್ ಅವರು ದಿನ ಬಿಟ್ಟು ದಿನ ಮಾಡಿ ಅಂದೆ. ಇವಾಗ ನಿಮ್ಮದು ಡ್ರೈ ಸ್ಕಿನ್ ಅಂದರೆ ನೀವೇನು ಮಾಡಬೇಕು, ವಾರಕ್ಕೆ 2 ಸಲ, ಒಂದು ಮಂಡೇ ಆರ್ ಒಂದು Monday and Saturday. ಇನ್ನೂ ಡ್ರೈ ನಮಗೆ ಅಂದರೆ ವಾರಕ್ಕೆ ಒಂದಿನ ಮಾಡ್ಕೊಳ್ಳಿ, ಫೈನ್. ಬಟ್ ಅದ್ರ ರಿಸಲ್ಟ್ ಮಾತ್ರ ದಿನಾ ಮುಖ ಹಿಂಗೆ ಮುಟ್ಟು ನೋಡ್ಕೊಳ್ತೀರಾ, ಅಷ್ಟು ಕನ್ನಡಿ ಥರ ಆಗೋಗುತ್ತೆ ಮುಖ, ಓಕೆನಾ? ಇವತ್ತಿನ ವೀಡಿಯೋ ಯಾವ ರೀತಿ ಇದೆ ಅಂತ ನಾನು ನಿಮಗೆ ಸ್ಟೆಪ್ ಬೈ ಸ್ಟೆಪ್ ಇವತ್ತಿನ ವೀಡಿಯೋ ನೋಡ್ಕೊಂಬನ್ನಿ, ಯಾವ ರೀತಿ ಪ್ಯಾಕ್ನ ರೆಡಿ ಮಾಡಿದೆ, ಏನೇನು ಯೂಸ್ ಮಾಡಿದೆ ಅಂತ. ಯಟ್ ಅಗೇನ್ ಇದು ಪಿಂಪಲ್ಸು ಮತ್ತು ಸ್ಕಿನ್ ವೈಟ್ನಿಂಗ್ಗೆ, ಆಯಿತಾ? ಬೆಳಗ್ಗೆ ನಾನು ರೆಮಿಡಿ ಮಾಡಿದ್ನಲ್ಲ, ಅದರಲ್ಲಿ ನಿಮಗೆ ಡ್ರೈ ಹೆಂಗಾಗುತ್ತೆ, ಆ ರೆಮಿಡೀಲಿ ಡ್ರೈ ಆಗಲ್ಲ. ಯಾಕಂದರೆ ನಾನು ಎಲ್ಲ ರೆಮಿಡಿ ಆದಮೇಲೆ ನಾನು ಮಾಯ್ಶ್ಚರೈಸರ್ ಮತ್ತು ಅಲೋವೆರಾ ಜೆಲ್ನ ಎರಡೂ, ಸಾರಿ, ಮಾಯ್ಶ್ಚರೈಸರ್ ಆಗಿ ಅಲೋವೆರಾ ಜೆಲ್ ಮತ್ತು ರೋಸ್ ವಾಟರ್ನ ಯೂಸ್ ಮಾಡಿದ್ದೀನಿ ಅಲ್ವಾ? ಸೊ ಇವತ್ತಿನ ವೀಡಿಯೋಲಿ ಈ ರೀತಿ ಪ್ಯಾಕ್ ಯಾವ ರೀತಿ ರೆಡಿ ಮಾಡಿದೆ ಅಂತ ಸ್ಟೆಪ್ ಬೈ ಸ್ಟೆಪ್ ನೋಡ್ಕೊಂಬರ್ರಿ, ಓಕೆನಾ? ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಒಂದು ಸ್ಕ್ರೀನ್ಶಾಟ್ ಹಾಕ್ತೀನಿ, ವಿಭಾಗ್ ಬಗ್ಗೆ ಕೊಟ್ಟಿರೋ ಫೀಡ್ಬ್ಯಾಕು, ಆಯಿತಾ? ಅವರು ನಮ್ಮ ಸಬ್ಸ್ಕ್ರೈಬರು, ಅವರು ಜಾನ್ವರಿಯಿಂದ ಇದನ್ನು ಯೂಸ್ ಮಾಡ್ತಿದ್ದೀನಿ ಅಂತ ಹೇಳಿದ್ರು. ನಾನು ಈ ವಿಡಿಯೋ ಹಾಕಿ ಒಂದು 2 ವಾರ ಆಗಿರ್ಬೋದು ಅಷ್ಟೇ. ಸೊ ನಾನು 2 ವಾರದಲ್ಲೇ ಸುಮಾರು ಜನ ಯೂಸ್ ಮಾಡ್ತಿದ್ದಾರೆ, ಜಾನ್ವರಿಯಿಂದ ಯೂಸ್ ಮಾಡ್ತಿರೋದು ಫೀಡ್ಬ್ಯಾಕ್ ಕೊಡ್ತೀನಿ, ಓಕೆನಾ? ಇವತ್ತಿನ ವೀಡಿಯೋ ಬಂದುಬಿಟ್ಟು ಪಿಂಪಲ್ಸ್ ಸ್ಕಿನ್ ವೈಟ್ನಿಂಗ್ ಇಬ್ರಿಗೂ. ವಿಡಿಯೋ ಬಂದುಬಿಟ್ಟು ಪಿಂಪಲ್ಸು ಮತ್ತು ಸ್ಕಿನ್ ವೈಟ್ನಿಂಗ್ ಒಂದು ಬೌಲ್ ತೊಗೊಂಡಿದ್ದೀನಿ. ಈ ಬೌಲಲ್ಲಿ ನಾನು ನಿನ್ನೆ ಹೇಳಿದ್ದೀನಿ ಶುದ್ಧಿ ಮಾಡ್ಕೊಂಡಿರೋ ಇದಿಟ್ಕೊಳ್ಬೇಕು ಅಂತ, ಆಲಮ್ ಫಿಟ್ಕರಿ, ಓಕೆನಾ? ಅದನ್ನು ಒಂದು 2 ಚಿಟಿಕೆ ಹಾಕ್ತಾಯಿದ್ದೀನಿ. ಇದು ನೋಡಿ, ಇದು ಡ್ರೈ ಸ್ಕಿನ್ ಅವ್ರು ಯೂಸ್ ಮಾಡ್ಬೋದಾ ಅಂತ ಸುಮಾರು ಪ್ರಶ್ನೆ ಬರ್ತಿದೆ. ಬಟ್ ಇವತ್ತು ಮಾರ್ನಿಂಗ್ ರೆಮಿಡಿಲಿ ನಾನು ಎಲ್ಲ ಯೂಸ್ ಮಾಡಿದ್ಮೇಲೆ ಕೊನೆಗೆ ಏನಾಗ್ತೇಳಿ, ಗುಲಾಬಿ ಅಂದರೆ rose water plus aloe vera ಜೆಲ್ದು moisturiser ಕೊಟ್ಟಿದ್ದೀನಿ. ನಿಮ್ಗೆ ಡ್ರೈ ಸ್ಕಿನ್ ಆದರೆ ವಾರಕ್ಕೆ ಒಂದು ಸಲ ಮಾಡಿ, ಬಟ್ ಅದ್ರ ಎಫೆಕ್ಟ್ ನೋಡಿ ನೀವೇ ಕಮೆಂಟ್ ಹಾಕ್ತೀರಾ.
ನೋಡಿದ್ರಲ್ಲ ಯಾವ ರೀತಿ ಪ್ಯಾಕ್ ರೆಡಿ ಮಾಡಿದೆ ಅಂತ. ಸೊ ಎಟ್ಟಾಗಿ ನಿಮ್ಮದು ತುಂಬ ಡ್ರೈ ಆದರೆ ವಾರಕ್ಕೆ ಒಂದು ಸಲ, ನಾರ್ಮಲ್ ಸ್ಕಿನ್ ಆದರೆ ದಿನ ಬಿಟ್ಟು ದಿನ. ಕಮ್ಮಿ ಆಗ್ತಾ ಬರ್ತಾ ಇದೆ ಅಂದರೆ ದಯವಿಟ್ಟು ಕಮ್ಮಿ ಮಾಡ್ಕೊಳ್ಳಿ. ಇವಾಗ ಕಮ್ಮಿ ಆಗ್ತಿದೆ, ಒಂದು ವಾರದಲ್ಲೇ ನಿಮ್ಮ ರಿಸಲ್ಟ್ ನೋಡಿಬಿಡ್ರಿ, ಆಯಿತಾ? ದಿನ ಬಿಟ್ಟು ದಿನ ಹಾಕಿ. Patch test compulsory, okay. ಇದು ಅಪ್ಲೈ ಮಾಡಿಬಿಟ್ಟು ಇದು ಯಾವಾಗ ಬೇಕಾದ್ರೂ ಮಾಡ್ಕೊಳ್ಬೋದು ನೀವು. ಬೆಳಗ್ಗೆ ತೋರಿಸಿದ್ನಲ್ಲ, ಹಾಕಿದ್ನಲ್ಲ, ಅದು ಬಿಫೋರ್ ನೈಟ್ ನೀವು ಮಾಡಲೇಬೇಕು, ಮಲ್ಗಕ್ಕೆ ಮುಂಚೆ ಮಾಡೋಂಥದ್ದು. ಇದು ಅಪ್ಲೈ ಮಾಡಿಬಿಟ್ಟು ಇದು ಸೆಮಿ ಡ್ರೈ ಆಗಲಿ. ಇಲ್ಲಿ ಮುಲ್ತಾನ್ ಮಿಟ್ಟಿ ಮತ್ತು ಫಿಟ್ಕರಿ ಹಾಕಿದ್ದೀನಿ, ರೋಸ್ ವಾಟ್ರು, ನೀರು ಹಾಕೋಂಗಿಲ್ಲ, ಹಾಲು ಹಾಕೋಂಗಿಲ್ಲ, ಓಕೆನಾ? ಇದು ಸೆಮಿ ಡ್ರೈ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಫ್ರೆಂಡ್ಸ್, ಈಗಾಗಲೇ ನನಗೆ 8 to 10 minutes ಆಗಿದೆ, ಡ್ರೈ ಆಗಿದೆ, ಅದು ಸೆಮಿ ಡ್ರೈ. ನೋಡಿ, ನಾನು ಇಷ್ಟು ಮಾತ್ರ ಅದು ನಿಮ್ಗೆ ತೆಗೆದು ತೋರಿಸ್ತೀನಿ. ಈ ಕಡೆ ಪ್ಯಾಕ್ನ ಕ್ಲಾರಿಟಿ ಆಫ್ ಸ್ಕಿನ್ ನೋಡ್ಕೊಳ್ಳಿ, ವಿತ್ ಶೈನಿಂಗ್. ನಾನೀಗಾಗಲೇ ಮುಂಚೆನೂ ಹೇಳಿದೆ ನಿಮಗೆ, ಓಕೆನಾ? ಫುಲ್ಲು ಫೇಸು ನೀಟಾಗಿ ವೈಪ್ ಮಾಡ್ಕೊಂಡ್ಬಿಡ್ತೀನಿ. ಒಂದು 8 ಮಿನಿಟ್ಸ್ ಇರಿ, ನಾನೊಂದು 10 ಮಿನಿಟ್ಸ್ ಇಟ್ಬಿಟ್ಟೆ. ಒಂದು 8 ಮಿನಿಟ್ಸ್ ಇದ್ದರೆ ಸಾಕು. ನಾ ಹೇಳಿದೆ ಗ್ಲೋ ಬರುತ್ತೆ ಅಂತ. ನೀಟಾಗಿ ಮುಖ ವಾಶ್ ಮಾಡ್ಕೊಂಬಿಡ್ತೀನಿ ಒಂದ್ಸಲ. ನೋಡಿ, ಗ್ಲೋ ನೋಡಿ ಯಾವ ರೀತಿ ಇದೆ ಅಂತ. ನಾನು ಈಗಾಗಲೇ ನಿಮ್ಗೆ ಹೇಳಿದೆ ಶೈನಿಂಗ್ ಬರುತ್ತೆ ಅಂತ, ಓಕೆನಾ? ನಿಮ್ಮದು ಡ್ರೈ ಆದರೆ ನಾನು ಹೇಳ್ದಂಗೆ ವಾರಕ್ಕೆ ಒಂದು ಸಲ ಮಾಡ್ಕೊಳ್ಳಿ, ನೋ ಇಶ್ಯೂಸ್. ನಂದು ಡ್ರೈ ಸ್ಕಿನ್ನು, ಬಟ್ ಅಷ್ಟೊಂದು ಡ್ರೈ ಸ್ಕಿನ್ ಅಲ್ಲ, ಓಕೆನಾ?
ಸೊ ಯಾವ ರೀತಿ ಇದೆ ನೋಡಿ. ನಿಮ್ಗೆ ಏನಾರು ಬರ್ನಿಂಗ್ ಥರ ಆಯಿತು ಅಂತ ಇಟ್ಕೊಳ್ಳಿ, ಅಪ್ಲೈ ಮಾಡುವಾಗ ಡಿಸ್ಕಂಟಿನ್ಯೂ ಮಾಡಿ, ನಿಮ್ಗೆ ಆಗಿ ಬರಲ್ಲ ಅದು, ಓಕೆನಾ? ನೋಡಿ ಕ್ಲಾರಿಟಿ ಯಾವ ರೀತಿ ಇದೆ ಅಂತ. ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಾನು ಕಮೆಂಟ್ ಸೆಕ್ಷನ್ ಹಾಕಿ. ಸುಮಾರು ಜನ ಸ್ಕಿನ್ ವೈಟ್ನಿಂಗ್ ಕೇಳ್ತಿದ್ರು, ಸ್ಕಿನ್ ವೈಟ್ನಿಂಗ್ ಮತ್ತು ಪಿಂಪಲ್ಸ್ ಇತ್ತು, ಓಕೆನಾ? ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತೀನಿ. ನಿಮ್ಗೆ ಇನ್ನೇನಾದ್ರು ಡೌಟ್ಸ್ ಇದ್ದರೆ ಇವತ್ತಿನ ವೀಡಿಯೋ ಬಗ್ಗೆ ನಾನು ಕಮೆಂಟ್ ಸೆಕ್ಷನ್ ಹಾಕಿ. ಇದು ವಿವಾದ ಲಿಂಕ್ ಕೊಟ್ಬಿಡ್ತೀನಿ ನಾನು, ಡಿಸ್ಕ್ರಿಪ್ಷನಲ್ಲಿ ಚೆಕ್ ಮಾಡಿ, ಓಕೆನಾ? ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ಲಾ, ಹೋಗಲ್ಲ. Thank you for watching. ಇನ್ನು ಒಂದೆರಡು ದಿನದಲ್ಲಿ ಸ್ಕಿನ್ ವೈಟ್ನಿಂಗ್ದು ತರ್ತೀನಿ, ಆದರೆ ನಾಳೆನೇ ಟ್ರೈ ಮಾಡ್ತೀನಿ, ಇನ್ನೊಂದು ಒನ್ ಡೇ ಆಫ್ಟರ್, ಓಕೆನಾ? Thank you for watching. ಹೊಸಬ್ರು ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ ವಿಸಿಟ್ ಮಾಡಿ ದಯವಿಟ್ಟು ಸಬ್ಸ್ಕ್ರಿಪ್ಷನ್ ಕೊಡಿ, 3 ಡಾಟ್ಸಲ್ಲಿ ಲೈಕು ಶೇರು ಸಬ್ಸ್ಕ್ರೈಬ್ ಮಾಡಿಕೊಡಿ ಅಂತ ಹೇಳ್ತಾ ಹೋಗ್ಬರ್ತೀನಿ. Thank you for watching.